ಶೆಟ್ಟಿಹಳ್ಳಿ ಗ್ರಾಮದಲ್ಲಿ ರಂಗಮಂದಿರ ಉದ್ಘಾಟಿಸಿದ ಶಾಸಕ ಸಿಎನ್ ಬಾಲಕೃಷ್ಣ. channarayapatna ತಾಲೂಕು ಕಸಬಾ ಹೋಬಳಿ ಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಲಕ್ಷಾಂತರ ರು ವೆಚ್ಚದಲ್ಲಿ ನಿರ್ಮಾಣವಾಗಿರುವ ರಂಗಮಂದಿರವನ್ನು ಉದ್ಘಾಟಿಸಲಾಯಿತು. ಈ ವೇಳೆ ಗ್ರಾಮ ಪಂಚಾಯಿತಿಯ ಹಾಲಿ ಹಾಗೂ ಮಾಜಿ ಸದಸ್ಯರು, ಗ್ರಾಮದ ಮುಖಂಡರಾದ ಎಲ್ಐಸಿ ಶಿವಾನಂದ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಇಲ್ಲಿ ಒಂದು ಪ್ರಾಂಗಣವನ್ನು ನಿರ್ಮಾಣ ಮಾಡಬೇಕು ಅಂತ ಗ್ರಾಮದ ಎಲ್ಲ ಮುಖಂಡರುಗಳು, ಗ್ರಾಮದ ಯುವಕರು ವಿಶೇಷವಾಗಿ ಮನವಿ ಮಾಡಿದರು. ಈಗಾಗಲೇ ಇದು ಮೂರ್ನಾಲ್ಕು ವರ್ಷಗಳಿಂದಲೂ ಕೂಡ ಮನವಿ ಮಾಡಿ ಹಿಂದೆ ರಾಮಚಂದ್ರ ಸದಸ್ಯರಿದ್ದರು. ಈಗ ಎಲ್ಲ ನಮ್ಮ ಗ್ರಾಮದ ಎಲ್ಲ ಏನು ಎಲ್ಲ ಮುಖಂಡರುಗಳು ಕೂಡ ಉಪಸ್ಥಿತರಿದ್ದಾರೆ. ಇದನ್ನು ಸುಂದರವಾದಂಥ ರೀತಿಯಲ್ಲಿ ಕೇವಲ ಹದಿನೈದು ದಿವಸದೊಳಗಡೆ ಇದನ್ನು ನಿರ್ಮಾಣ ಮಾಡಿ ಜಾತ್ರಾ ಮಹೋತ್ಸವದೊಂದಿಗೆ ಮಾಡಿದ್ದೀವಿ. ಇವತ್ತು ಸತ್ಯಮ್ಮನ ಒಂದು ಜಾತ್ರಾ ಮಹೋತ್ಸವ ಕೂಡ ಶೆಟ್ಟಳಮ್ಮ ನಡೀತಿದೆ. ನಾಳೆ ರಥೋತ್ಸವ ಕೂಡ ಇದೆ. ನಾಳೆ ನಾನು ಊರಿನಲ್ಲಿ ಇಲ್ದೇ ಇರ್ತಕ್ಕಂಥ ಕಾರಣ ಇವತ್ತೇ ತಮ್ಮ ಗ್ರಾಮಕ್ಕೆ ಬಂದು ಇದನ್ನು ಲೋಕಾರ್ಪಣೆ ಮಾಡುವಂಥ ಕೆಲಸನ ಶಾಸಕರ ಅನುದಾನದ ಅಡಿನಲ್ಲಿ ಇವತ್ತು ಇದನ್ನು ನಿರ್ಮಾಣ ಮಾಡಿಸ್ಕೊಟ್ಟಿದ್ದೇವೆ. ಇವತ್ತು ಶೆಟ್ಟಿಹಳ್ಳಿ ಗ್ರಾಮಕ್ಕೆ ಬಹುತೇಕ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಿದ್ದೇವೆ ಅನುದಾನದ ಅಡಿನಲ್ಲಿ.